ನಾನು ಇಲಿಯಾಸ್. ನಾನು ಮಂಗಳೂರಿನ ಜಿಲ್ಲಾ ನ್ಯಾಯಾಲಯದಲ್ಲಿ ಹದಿಮೂರು ವರ್ಷಗಳ ಕಾಲ ಕೆಲಸವನ್ನು ನಿರ್ವಹಿಸ್ತಾ ಬಂದಿದ್ದೇನೆ. ನಾನು ಇವತ್ತು ಮಂಗಳೂರಿನ ಕಂಕನಾಡಿಯ ಮಂಗಳೂರು ಗೇಟ್ನ ಬೇಸ್ಮೆಂಟ್ ಫ್ಲೋರ್ನಲ್ಲಿ ನನ್ನ ಕಚೇರಿಯನ್ನು ಪ್ರಾರಂಭಿಸಿದ್ದೇನೆ. ಈ ಒಂದು ಕಚೇರಿಗೆ ತೆರೆಯಲು ನನಗೆ ಪ್ರೋತ್ಸಾಹ ನೀಡಿದ ನನ್ನ ಸ್ನೇಹಿತರು, ನನ್ನ ಕುಟುಂಬ ವರ್ಗ, ನನ್ನ ಹೆಂಡತಿ, ಅದೇ ರೀತಿ ನನ್ನ ಪ್ರೀತಿ ಪಾತ್ರರಾಗಿರುವಂಥ ನನ್ನೆಲ್ಲ ಸೀನಿಯರ್ಸ್ ವಕೀಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ತುಂಬ ಕಷ್ಟಪಟ್ಟು ನನ್ನನ್ನು ಓದಿಸಿದ್ದಾರೆ ನನ್ನ ಅಣ್ಣಂದಿರು. ಅವರೇ ನಾನು ಪ್ರಥಮವಾಗಿ ಕೃತಜ್ಞತೆ ಅವರಿಗೆ ಅರ್ಪಿಸ್ತಾ ಇದ್ದೇನೆ. ತಾಯಿಯ ಕನಸು ಕೂಡ ಆಗಿತ್ತು ನಾನು ವಕೀಲ ಆಗಬೇಕಂತ ಹೇಳಿದರೆ ಅದು ತಾಯಿಯ ಮಹೋನ್ನತ ಕನಸು. ಅದು ಇವತ್ತು ಒಂದು ಆಫೀಸ್ ಆಗುವುದರಲ್ಲಿ ನಾನು ಸಾಗಿದೆ. ನಾನು ಉದಯಾನಂದ್ ಸರ್ ಹತ್ರ ಒಂದು ಹತ್ತು ವರ್ಷಗಳ ಕಾಲ ನಾನು ಅವರ ಅವರ ಜೊತೆ ಒಂದು ಉತ್ತಮ ರೀತಿಯಲ್ಲಿ ನನಗೆ ಒಂದು ಒಬ್ಬ ಉತ್ತಮ ಗೆಳೆಯನಾಗಿ, ಒಬ್ಬ ಅಣ್ಣನಾಗಿ ಮತ್ತು ಒಂದು ಒಳ್ಳೆಯ ಒಂದು ಗುರುಗಳಾಗಿ ನನಗೆ ಈ ಒಂದು ಈ ಮಟ್ಟದಲ್ಲಿ ಬೆಳೆಸ್ತಾರೆ. ಇವರಿಗೆ ನಾನು ಎಷ್ಟು ಕೃತಜ್ಞತೆಯಲ್ಲಿದ್ದರೂ ಸಾಲದು. ಒಬ್ಬ ಗುರುವಾಗಿ ಯಾವ ರೀತಿ ನನ್ನನ್ನು ಬೆಳೆಸ್ತಾರೆ ಅದೇ ರೀತಿ ಬೆಳೆಸ್ತಾರೆ. ತುಂಬ ಜೀವನದುದ್ದಕ್ಕೂ ಜೀವನದುದ್ದಕ್ಕೂ ನಾನು ನನ್ನ ಕೃತಜ್ಞತೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ನಮಗೆ ಮಾನವೀಯ ಮೌಲ್ಯಗಳನ್ನು ಇಟ್ಕೊಳ್ಬೇಕು. ಯಾವುದೇ ರೀತಿಯಲ್ಲಿ ಕೂಡ ಕಪ್ಪು ಕೋಟಿನ ದ್ಯೋ ದ್ಯೋತಕಕ್ಕೆ ಚ್ಯುತಿ ಬರಬಾರ್ದು. ಇಲಿಯಾಸ್ ಅವರು ಈಗಾಗಲೇ ಹೇಳಿದಾಗೆ ಅವರೆಲ್ಲರನ್ನು ಈಗ ನೆನಪಿಸಿಕೊಂಡ್ರು. ಯಾಕಂತ ಹೇಳಿದ್ರೆ ಅವರ ಹೃದಯ ವೈಶಾಲ್ಯತೆ ನನಗೆ ತಿಳಿದಿರುವ ಮಟ್ಟಿಗೆ ಈ he started with a very humble beginning. ಆ ಹಂಬಲ್ ಬಿಗಿನಿಂಗ್ ಮತ್ತು ಜನರ ಮಧ್ಯೆ ಇರತಕ್ಕಂಥ ಪ್ರೀತಿ ವಿಶ್ವಾಸ ಅದನ್ನು ಉಳಿಸ್ಕೊಂಡಿದ್ದಾರೆ. ದೇವರು ನಿಮಗೆ ಒಳ್ಳೇದು ಮಾಡಲಿ, ನಿಮ್ಮ ಕುಟುಂಬಕ್ಕೂ ಕೂಡ ಒಳ್ಳೇದು ಮಾಡಲಿ.
ಉಪಕಾರ ಸ್ಮರಣೆಯನ್ನು ಯಾವತ್ತೂ ನೆನಪಿಸ್ಕೊಳ್ತಾನೆ ಅವನಿಗೆ ಖಂಡಿತ ದೇವರ ದಯ ಇದೆ ಅಂತ ಹೇಳೋದು ನಾನು ನಂಬಿದಂಥ ತತ್ವ. ಅದಕ್ಕೆ ಅನುಸಾರವಾಗಿ ಇವತ್ತು ಇಲಿಯಾಸ್ರವರು ಅವರ ಜೀವನದಲ್ಲಿ ಯಾರ್ಯಾರು ಯಾವ ಘಟ್ಟದಲ್ಲಿ ಅವರಿಗೆ ಸಹಾಯ ಮಾಡಿದ್ದಾರೆ, ತಂದೆ ತಾಯಿಯಿಂದ ಹಿಡಿದು ಎಲ್ಲರೂ ಕೂಡ ಆ ಉಪಕಾರ ಸ್ಮರಣೆಯನ್ನು ಇವತ್ತು ನೀವು ಯಾವ ನೆನಪಿಸಿಕೊಂಡಿದ್ದೀರಿ. ಅದು ಕೂಡ ಇನ್ನೊಂದು ಒಳ್ಳೆಯ ದೊಡ್ಡ ತನ್ನದೇ ಆದಂಥ ಕಚೇರಿಯನ್ನು ಉದ್ಘಾಟನೆ ಮಾಡುವಂಥ ಈ ಸಂದರ್ಭ.
ನನ್ನ ಆಫೀಸಿನಲ್ಲಿ ಬಂದು ಸೇರಿದಾಗ ಆಗಲೇ ಒಂದು ಒಂದು ಬುಲೆಟ್ನ ಹಾಗೆ ಆ್ಯಕ್ಟಿವ್, ಈಗ ಅದನ್ನು ತೋರಿಸಿಕೊಟ್ಟಿದ್ದಾರೆ. ಇಲಿಯಾಸ್ರವರು ಅವರಂಥ ಯಂಗ್ ಅಡ್ವೊಕೇಟ್ಸ್ ಮುಂದೆ ಬರಬೇಕು ನಾವು.
ಇಲಿಯಾಸ ನಾನು ಹಲವಾರು ವರ್ಷಗಳಿಂದ ವಕೀಲರ ಸಂಘದಲ್ಲಿ ನಾನು ನೋಡ್ಕೊಂಡು ಬಹಳ ಹೇಳಿದಾಗೆ, ಅವರ ಸೀನಿಯರ್ ಹೇಳಿದಾಗೆ ಬಹಳ ಹಂಬಲ್. ಒಂದು ಕಚೇರಿ ಮಾಡಿದಾಗ ಅದು ನಮ್ಮ ಜೀವನ ಇನ್ನೊಂದು ಘಟ್ಟ. ಅದು ಇಷ್ಟವರೆಗೆ ಜೂನಿಯರ್ ಆಗಿ ಕೆಲಸ ಮಾಡ್ತಿದ್ವಿ, ಏನಿದ್ರು ಕೂಡ ಸೀನಿಯರ್ ಇದ್ದಾರೆ ಅಂತ ಎಂಬುವಂಥ ಧೈರ್ಯ ಇತ್ತು. ಇನ್ನು ನಾವೇ ಅದನ್ನು ಉಪಯೋಗಿಸುವಂತಹ ಅಥವಾ ಕಚೇರಿಯನ್ನು ನಾವು ಮುನ್ನಡೆಸುವಂತಹ ನಮಗೆ ಕಾಲ ಬಂದಿದೆ. ಈ ಸಂದರ್ಭದಲ್ಲಿ ನೀವು ಬಹಳ ತಾಯಿಯಿಂದ ಹಿಡಿದು ಆ ದಾರಿಯಲ್ಲಿ ಬಂದಂಥ ಎಲ್ಲರನ್ನು ನೆನಪಿಸಿಕೊಂಡಿದ್ದೀರಿ. ಅದು ಒಳ್ಳೆತನದ ಒಂದು ಉದಾಹರಣೆ. ನಿಮ್ಮ ಜೀವನ ಉದ್ದಕ್ಕೂ ಕೂಡ ಮುಂದಿನ ಜೀವನ ಯಶಸ್ಸನ್ನು ಕಾಣಲಿ, ನಿಮ್ಮಲ್ಲಿ ಬರುವಂತಹ ಎಲ್ಲ ಕ್ಲೈಂಟ್ಸ್ಗಳಿಗೆ ನ್ಯಾಯ ಒದಗಿಸುವಂತಾಗಲಿ.
ನಾನೊಂದು ಈ ಒಂದು ವೃತ್ತಿಗೆ ಬರಲು ಕಾರಣ, ನಾನು ಹದಿಮೂರು ವರ್ಷಗಳ ಹಿಂದೆ ನಾನು ನನ್ನ ಎಲ್ ಎಲ್ ಬಿ ಮಾಡುವ ಸಂದರ್ಭದಲ್ಲಿ ನನಗೆ ಇಲ್ಲಿರುವಂಥ ದಕ್ಷಿಣ Kannada ಜಿಲ್ಲೆಯ ಅಮಾಯಕ ಮುಸ್ಲಿಂ ಯುವಕರಾಗಿರ್ಬೋದು, ದಲಿತ ಯುವಕರಾಗಿರ್ಬೋದು, ದಲಿತ ಕುಟುಂಬಗಳಿಗೆ ಅನ್ಯಾಯ ಆದಾಗ ಇಲ್ಲಿ ಧ್ವನಿ ಎತ್ತಲು ಯಾರೂ ಇಲ್ಲದ ಸಮಯದಲ್ಲಿ ನಾವು ಒಂದು ನನಗೆ ಒಂದು ಉದ್ದೇಶ ಬಂತು, ನಾವು ಯಾಕೆ ಒಂದು ಈ ಒಂದು ಕಾರ್ಯನಿರ್ವಹಿಸಬಾರ್ದು ಅಂತೇಳಿ. ಅದಕ್ಕೋಸ್ಕರ ನಾನು ಎರಡು ಸಾವಿರದ ಹದಿಮೂರರಲ್ಲಿ ಎರಡು ಸಾವಿರದ ಹದಿಮೂರು ಜೂನ್ ಇಪ್ಪತ್ತಾರರಂದು ಮಂಗ ಬೆಂಗಳೂರಿನ ಬೆಂಗಳೂರಿನಲ್ಲಿ ಹೋಗಿ ನಾನು ಬಾರ್ ಕೌನ್ಸಿಲ್ನ ಎನ್ರೋಲ್ಮೆಂಟ್ ತೆಗೆದುಕೊಂಡು ಇವತ್ತಿಗೆ ಹದಿಮೂರು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ನನ್ನ ಉದ್ದೇಶ ಒಂದೇ, ಈ ಒಂದು ನಮ್ಮ ಮುಸ್ಲಿಂ ಜನಾಂಗಕ್ಕೆ ಹಾಗೂ ದಲಿತ ಜನಾಂಗ, ಅದೇ ಹಿಂದುಳಿದ ವರ್ಗ ಎಲ್ಲ ಜನಾಂಗಕ್ಕೆ ಒಂದು ನ್ಯಾಯವನ್ನು ಒದಗಿಸಬೇಕು, ಅವರಿಗೆ ಒಂದು ಬಡ ವರ್ಗದವರಿಗೆ ನ್ಯಾಯವನ್ನು ಒದಗಿಸಬೇಕು, ಅದೇ ರೀತಿ ಅವರಿಗೆ ಕಾನೂನಿನ ಬಗ್ಗೆ ಅರಿವು ಮೂಡಿಸಬೇಕು ಎಂಬ ಧ್ಯೇಯೋದ್ದೇಶವನ್ನು ಇಟ್ಕೊಂಡು ನಾವು ಒಂದು ಈ ಒಂದು ವಕೀಲ ವೃತ್ತಿಯನ್ನು ಮಾಡಿಕೊಂಡಿದ್ದೇನೆ. ಅದೇ ರೀತಿ ನನ್ನ ಗುರುಗಳಾಗಿರುವಂಥ ಉದಯಾನಂದ ಸರ್ ಆಗಲಿ ಅಥವಾ ಬಿ ಎಂ ಮೊಹಮ್ಮದ್ ಹನೀಫ್ ಸರ್ ಆಗಲಿ, ನಾನು ತುಂಬ ಒಂದು ಉತ್ತಮ ರೀತಿಯಲ್ಲಿ ನನಗೆ ಒಂದು ವಕಾಲತ್ತನ್ನು ಹೇಗೆ ನಿರ್ವಹಿಸಬೇಕು, ಹೇಗೆ ಒಂದು ಹಾರ್ಡ್ ವರ್ಕ್ ಮಾಡಬೇಕು, ಯಾವ ರೀತಿ ಒಂದು ನ್ಯಾಯವನ್ನು ಕೊಡಿಸಬೇಕೆಂಬ ಒಂದು ಉತ್ತಮ ತರಬೇತಿಯನ್ನು ಪಡೆದಿರ್ತೇನೆ. ನನ್ನನ್ನು ಒಂದು ಮೋಟಿವೇಟ್ ಥರ ಮಾಡಿದಂಥ ಹಲವಾರು ಸಂಘ ಸಂಸ್ಥೆಗಳಿವೆ, ಅವರಿಗೂ ಕೂಡ ನಾನು ಕೃತಜ್ಞತೆ ಸಲ್ಲಿಸ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಇನ್ನು ಮುಂದೆ ಕೂಡ ನಾನು ಖಂಡಿತವಾಗಿಯೂ ಸಮಾಜಕ್ಕೆ ತುಳಿತಕ್ಕೊಳಪಟ್ಟ, ಅದೇ ರೀತಿ ದೀನದಲಿತರ ಬಡವರಿಗೆ, ಅದೇ ರೀತಿ ನಮ್ಮ ಕ ಸಮುದಾಯಕ್ಕೆ ನಾನು ಪ್ರತಿಯೊಂದು ಕ್ಷಣದಲ್ಲೂ ನಾನು ನಾನು ನನ್ನನ್ನು ಈ ನ್ಯಾಯಕ್ಕಾಗಿ ಹೋರಾಟ ಮಾಡಲಿಕ್ಕೆ ಸಿದ್ಧನಿದ್ದೇನೆ.